ನಮಸ್ಕಾರ ವೀಕ್ಷಕರೇ, ನಾವೀಗ ಯಾದಗಿರಿ ಜಿಲ್ಲೆಯ ಶಹಾಪುರದಲ್ಲಿದ್ದೇವೆ. ಸೊ ಇಲ್ಲಿ ಒಂದು ಕುರಿ ಸಂತೆ ಪ್ರತಿ ಶುಕ್ರವಾರ ನಡೆಯುತ್ತೆ. ಸೊ ಈ ವಿಡಿಯೋದಲ್ಲಿ ಈ ಶುಕ್ರವಾರದಲ್ಲಿ ಬಂದಂತಹ ಮೇಕೆಗಳಾಗಿರ್ಬೋದು, ಹೋತಗಳಾಗಿರ್ಬೋದು, ಸೊ ಇವುಗಳ ಬಗ್ಗೆ ಒಂದು ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ.
ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗನಗೌಡ.
ನಿಂಗನಗೌಡ ಸರ್. ಯಾವ ಊರು ಸರ್?
ಹುಲ್ಕಲ್ ಸರ್.
ಹುಲ್ಕಲ್ಲು.
ಹಾಂ.
ಸರ್ ಏನು ರೇಟ್ ಹೇಳ್ತೀರಿ ಸರ್ ಇವು?
ಇವು 26,000 ಹೇಳಿ ಸರ್.
26,000 ಹೇಳಿರಿ.
ಹಾಂ ಸರ್.
ಎಷ್ಟು ತಿಂಗಳು ಅದಾವ ಸರ್ ಇವು?
ಇವು 9-10 ತಿಂಗಳು ಅವ್ರು.
9-10 ತಿಂಗಳು ಅದಾವ ಸರ್.
ಹಾಂ ಸರ್.
ಸರ್ ಇಲ್ಲ ಅದಾವಲ್ಲ, ಇಷ್ಟೇ ಅದಾವ? ಇನ್ನು ಊರಾಗೆಲ್ಲ ಸಾಕಿರಾ ಸರ್?
ಇನ್ನೂ ಆವ್ ಸರ್.
ಎಷ್ಟಾವ ಸರ್?
ಇನ್ನೂ ಅಲ್ಲಿ ಒಂದು 200 ಅವ ಸರ್.
200 ಅವ.
ಹಾಂ.
ಸರ್ ಇದು ಎಷ್ಟು ಕೆಜಿ ಬರ್ಬೋದು ಸರ್ ಇವು?
ಇವು ಒಂದು 15 ಕೆಜಿ ಬರ್ಬೋದು ರೀ.
15 ಕೆಜಿ, 15-20 ಕೆಜಿ ಬರ್ತಾವ ಸರ್.
ಹಾಂ.
ಈಗ ವಿಡಿಯೋ ನೋಡ್ಬಿಟ್ಟು ನಿಮಗೆ ಕಾಂಟ್ಯಾಕ್ಟ್ ಮಾಡಬೇಕು.
ಹಾಂ ಸರ್.
ನಿಮ್ಮ ಹತ್ರ ಇರೋ ಆಡುಗಳು ಏನು ಬರೀ ಆಡು ಅಷ್ಟೇ ಅದಾವ ಸರ್? ಇಲ್ಲ ಕುರಿ ಅವ?
ಕುರಿನೇ ಅವ ಸರ್. ಹಾಂ ಸರ್.
ಟಗರು ಕುರಿ ಎಲ್ಲ ಅವು ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರೇನ್ರಿ?
ಎಲ್ಲ ಅವ ಸರ್. ಹೇಳ್ತೀವಿ ಸರ್.
ಹೇಳ್ರಿ ಸರ್.
9353 644 887.
9353 644 887. Sir ನೀವೇನು ಬರೀ shahapur ಸಂತೆಗೆ ಅಷ್ಟೇ ಬರ್ತೀರಾ ಇಲ್ಲ ಎಲ್ಲ ಸಂತೆಗೆ ಹೋಗ್ತಾ ಇರ್ತೀರಾ?
ಸರ್ ಹೋಗ್ತೀವಿ ಸರ್, ಹುಣ್ಸಿಗೆ ಹೋಗ್ತೀವಿ, ದೇವದುರ್ಗ ಹೋಗ್ತೀವಿ, ಯಾದಗಿರಿ ಹೋಗ್ತೀವಿ.
ಹಾಂ ಓಕೆ ಸರ್. ಹೆಂಗೆ ಇದು ಸಂತೆ ಭಾಳ ದೊಡ್ಡದಿದೆ ಸರ್?
ಸರ್ ಇದು ದೊಡ್ಡದಿದೆ ಸರ್ ಸಂತೆ, ಎಲ್ಲ ಸಂತೆ ಇದು ಚಿನ್ನೂರು ಸೇಮ್ ಸರ್.
ಹಾಂ, ಅಂದ್ರೆ ನೀವೇನು ವಾರಕ್ಕೊಂದ್ಸಲ ಮಾರಕ್ಕೆ ಬರ್ತಾ ಇರ್ತೀರ?
ಮಾರಕ್ಕೆ ಬರ್ತೀವಿ ಸರ್. ಇದು ಅಂದ್ರೆ ಬಾಜಾರ್ ಜಾಸ್ತಿ ಅಂದ್ರೆ ಇಲ್ಲಿಗೆ ಬರೋದು ಸರ್.
ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ಹನುಮಂತ ಪೂಜಾರಿ.
ಹಣಮ್ ಪೂಜಾರಿ. ಯಾವ ಊರಣ್ಣ?
ಮುಡ್ಬಳಪ್ಪ, ಮುಡ್ಬಳ.
ಮುಡುಗಳ. ಸರ್ ಇಲ್ಲಿ ನಿಮ್ಮ ಅಣ್ಣ ಇರೋದು ಮರಿಗಳಿವೆಲ್ಲ ಎಷ್ಟು ತಿಂಗಳದ ಅಣ್ಣ ಇವು?
ಹಾಂ, ಎಲ್ಲ ನಮಗೆ ಅಣ್ಣ. ಹಾಂ, ವರ್ಷಲು ಅವ, 6 ತಿಂಗಳು ಅವ, 3 ತಿಂಗಳು.
ಹಾಂ ಹಾಂ ಹಾಂ. ಏನು ರೇಟ್ ಹೇಳ್ತೀರಣ್ಣ?
ಅವಕ್ಕೆ 8,000 ಹೇಳಿವಿ ಅಣ್ಣ.
8,000 ಒಂದು.
ಹಾಂ,
ಏನು ರೇಟ್ ಬಂದ್ರೆ ಬಿಡ್ತೀರಿ?
7.5 ಹಂಗೆ ಬಂದ್ರೆ ಬಿಡ್ತೀವಿ ಅಣ್ಣ.
7.5 ಹೆಂಗೆ ಬಂದ್ರೆ ಬಿಡ್ತೀರಿ. ಎಷ್ಟು ಕೆಜಿ ಇರ್ತಾವ ಸರ್ ಅವು?
ಅವು 15 ಕೆಜಿ 18 ಕೆಜಿ ಅವ್ರಿ.
15-18 ಕೆಜಿ.
ಹಾಂ,
ಇಲ್ಲ ಅದಾವಲ್ಲ, ಇಷ್ಟ ಅದಾವ? ಇನ್ನು ಊರಾಗ ಕೊಡವ ಇದಾವ್ರಿ?
ಇನ್ನು ಊರಾಗ ಅವ್ರಿ.
ಅವ ಏನ್ ಬರೀ ಆಡು ಅಷ್ಟೇ ಅದಾವ ಇಲ್ಲ ಕುರಿ ಎಲ್ಲ ಅವ?
ಹ್ಞೂ, ಆಡು ಕುರಿ ಎಲ್ಲ ಅವ್ರಿ. ಹ್ಞೂ,
ಸೊ ಈ ಮರಿಗಳು ನೋಡಿ ನೀವೇನಾದ್ರು ತಗೋಬೇಕಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ಬಂದು 8951484165. ಸರ್ ಇದು shahapur ಕುರಿ ಸಂತೆಗೆ ನೀವು ವಾರ ವಾರ ಬರ್ತಾ ಇರ್ತೀರಾ ಸರ್?
ವಾರ ವಾರ ಬರ್ತೇವೆ ಸರ್.
ಹಾಂ, ವಾರ ವಾರ ಎಲ್ಲ ಬರ್ತಾ ಇರ್ತೀರಾ.
ಹ್ಞೂ ರೀ.
ಚೆನ್ನಾಗಿ ನಡೀತಾ ಸರ್ ಮಾರ್ಕೆಟು?
ಹಾಂ, ಚೆಂದಾಗಿ ನೋಡಿ.
ಅಲ್ಲಿ ಊರಾಗ ಎಷ್ಟಾವ್ರಿ ಕುರಿ?
ಊರಾಗ 150 ಅವ್ರಿ.
ಅಂದ್ರೆ ಶೆಡ್ ಮಾಡಿ ಸಾಕ್ತೀರಾ ನಾ ಮೈಸ್ಕೊಂಡು ಸಾಕ್ತೀರಿ ಸರ್ ನೀವು?
ಹೇಳ್ರಿ, ಮೇಯ್ಸ್ಕೊಂತಾನೆ ಸಾಕಿವ್ರಿ.
ಸರಿ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ.
shahapur ಸಂತೆ.
ಸರ್ ನಮಸ್ಕಾರ.
ನಮಸ್ಕಾರ ರೀ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಶಿವಪ್ಪ ಅಂತ ಹೇಳ್ರಿ.
ಶಿವಪ್ಪ. ಯಾವ ಊರಣ್ಣ ನಿಮ್ದು?
ಅನ್ವರ್ ರೀ, ಅನ್ವರ್ ಅನ್ವರ್ ರೀ.
ಅನ್ವಾರ.
ಹ್ಞೂ ನಂಬೇವ್ರಿ ನಂಬೆ.
ಇವೆಲ್ಲ ನಿಮ್ಮೇ ಅಣ್ಣ? ಇದೇನು ರೇಟ್ ಹೇಳ್ತೀರಣ್ಣ?
ಇದು 16.5 ಹೇಳಿವ್ರಿ.
16.5 ಹೇಳಿರಿ. ಎಷ್ಟು ತಿಂಗಳದೈತಣ್ಣ ಇದು?
ಹಾಂ ರೀ. ಇದು ಒಂದು ವರ್ಷದ 2 ತಿಂಗ್ಳದ ಅದ್ರಿ. ಒಂದು ವರ್ಷದ 2 ತಿಂಗಳದು.
ಅಲ್ಲ ಹಚ್ಚವ್ರಿ?
ಹ್ಞೂ ಹಚ್ಚದ್ರಿ.
ಎಷ್ಟಲ್ಲ?
ಎರಡು ಅಲ್ಲಿ ಅದ್ರಿ.
ಎರಡಲ್ಲಿ ಇಲ್ಲ. ಅದು ಎಷ್ಟು ತೂಕ ಬರ್ಬೋದಣ್ಣ ಅಂದಾಜು?
ಎಷ್ಟು ಬರ್ದ್ರಿ, ಒಂದು 20 22 ಬರ್ಬೋದ್ರಿ ಅಷ್ಟು.
ಇಲ್ಲಿ ಇದಾವಲ್ಲ, ಎಷ್ಟು ಅದಾವ ಇನ್ನ ಊರಾಗ? ಏನ ಕೊಡವ ಇದಾವಣ್ಣ?
ಎಲ್ಲ ಇಷ್ಟೇ ಅದಾವ್ರಿ, ಇಷ್ಟೇ ಇಷ್ಟೇ ಅದ.
ಇಷ್ಟ ಇದಾವ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಏ 15,000 ಬಂದ್ರೆ ಬಿಡ್ತೇವ್ರಿ.
ನೀವು ವಾರ ವಾರ ಬರ್ತಾ ಇರ್ತೀರಿ ಮಾರ್ಕೆಟಿಗೆ, ಅಂದ್ರೆ ನೀವೇನು ಸಾಕಿ ಮಾಡ್ತೀರಾ ಇಲ್ಲ ವ್ಯಾಪಾರ ಮಾಡೋರು?
ಹಾಂ ಬರ್ತೇವೆ, ಹಾಂ ಬರ್ತೇವ್ರಿ. ಇಲ್ಲ ವ್ಯಾಪಾರ ಮಾಡ್ತೇವ್ರಿ, ವ್ಯಾಪಾರ. ಹ್ಞೂ
ಈಗ ಯಾರಿಗಾದ್ರೂ ತಗೊಳೋದು ಗೊತ್ತಾಗಲ್ಲ, ನಮ್ಗೆ ಕೊಡ್ಸಿ ಅಂದ್ರೆ ಕೊಡಿಸ್ತೀರಾ ಅಣ್ಣ?
ಹಾಂ ಕೊಡಿಸ್ತೀವಿ ರೀ.
ನಿಮ್ದೊಂದು ಫೋನ್ ನಂಬರ್ ಹೇಳಿ ಅಣ್ಣ.
9741 90 90 77 26.
9741 90 77 26. ಇವೆಲ್ಲ ಏನ್ ರೇಟ್ ಹೇಳ್ತೀರಣ್ಣ ಇವು?
ಅವ್ರು 24 ಹೇಳಿದ್ರಿ. ಹಾಂ 24 ಹೇಳಿದ್ರಿ.
24 ಹೇಳಿರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಅದೇ 18.5 19,000 ಬಂದ್ರೆ ಬಿಡ್ತೇವೆ ರೀ.
ಅಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಶಾಂತು ಅಂತ.
ಯಾವ ಊರಣ್ಣ?
ನಾವು ಅನ್ವರ್ ಅಣ್ಣ.
ಇದೇನ್ ರೇಟ್ ಹೇಳ್ತೀರಿ ಸರ್?
ಇದು 35 ಕೊಟ್ಟಿವ್ರಿ.
35.
ಹಾಂ,
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲಿಂದ ಐತ್ರಿ.
ನಾಲ್ಕಲ್ಲಿಂದ ಐತೆ.
ಹಾಂ ರೀ,
ಏನು ವ್ಯಾಪಾರ ಆಗೈತಾ ಮಾಡ್ಬೇಕಾ ಇನ್ನ?
ವ್ಯಾಪಾರ ಆಗೈತ್ರಿ ಸರ್.
ಆಗೈತೆ. 35 ಕೊಟ್ಟಿರಿ
ಇವಾಗ ಕೊಟ್ಟಿವಿ, ಇವಾಗ ಕೊಟ್ಟಿವ್ರಿ.
ಸರ್. ಇಲ್ಲ ಐತಲ್ಲ, ಇದೊಂದು ಐತಾ ಇನ್ನ ಏನಾದ್ರು ಕೊಡೋ?
ಇನ್ನೂ ಇದ್ದೀವಿ ರೀ, ಕೊಟ್ಟಿವ್ರಿ ಕೊಟ್ಟಿವ್ರಿ.
ನೀವೇನು ಸಾಕಿ ಮಾರೋರಲ್ಲ ವ್ಯಾಪಾರ ಮಾಡೋರ ಸರ್?
ಇಲ್ರಿ, ಸಾಕಿವ್ನು ಅವ್ರಿ, ವ್ಯಾಪಾರದೂ ಅವ್ರಿ.
ಈಗ ಯಾರಿಗಾದ್ರೂ ನಮ್ಗೆ ತಗೊಳಕ್ ಗೊತ್ತಾಗಲ್ಲ ಸರ್, ಬಂದು ಮರಿ ಕೊಡ್ಸಿ ಅಂದ್ರೆ ಕೊಡ್ತೀರಾ ಸರ್?
ಕೊಡಿಸ್ತೀವಿ ಕೊಡಿಸ್ತೀವಿ ಸರ್.
ನಿಮ್ದೊಂದು ಫೋನ್ ನಂಬರ್ ಹೇಳಿ.
ಹಾಂ, ತೊಗೊಳ್ಳಿ ಸರ್.
70
702828380155.
ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.
ಒಂದು ಸ್ವಲ್ಪ.
ಸರ್ ನಮಸ್ಕಾರ.
ನಮಸ್ಕಾರ ಅಣ್ಣ.
ಸರ್ ನಿಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್. ಯಾವ ಊರು ಸರ್ ನಿಮ್ದು?
ಅನ್ವರ್ ರೀ ಸರ್.
ಸರ್ ಇಲ್ಲಿ ಅದಾವನ್ನ ನಿಮ್ಮೇನ ಸರ್ ಇವು?
ಹಾಂ, ನಂಬಿವೆ ರೀ.
ಸರ್ ಎಷ್ಟು ತಿಂಗಳು ಅದಾವ ಸರ್ ಇವು ಮರಿ?
ಇವು 3 ತಿಂಗಳದು, 2 ತಿಂಗಳದು.
2 ತಿಂಗಳು 3 ತಿಂಗಳು.
ಹಾಂ,
ಏನ್ ರೇಟ್ ಹೇಳ್ತೀರಿ ಸರ್ ಇವು?
ಇವು 4.5 ಸರ್.
4,500 ಹೇಳ್ತೀರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್?
3,500 ಸರ್.
3,500 ಬಂದ್ರೆ ಬಿಡ್ತೀರಿ ಸರ್.
ಹಾಂ ಸರ್.
ಇಲ್ಲಿ ಅದಾವಲ್ಲ ಇಷ್ಟೇ ಅದಾವ, ಇನ್ನು ಬೇರೆ ಏನೋ ಕೊಡವ ಇದಾವ ಸರ್?
ಕೊಡವ ಇದ್ದೇವೆ ಸರ್, ಮನೆ ಒಳಗಿದ್ದೇವೆ.
ಮನೆಯೊಳಗೆ ಇದಾವ?
ಹಾಂ ರೀ ಸರ್.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ ಸರ್.
ನಂಬರ್ ಹೇಳಿ ಸರ್.
733822 7338226703.
ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, ಓಕೆ ಸರ್.
ಆನ್ ಮಾಡ್ರಿ ಬೆಸ್ಟ್.
ಸರ್ ನಮಸ್ಕಾರ.
ಹಾಂ ಹನುಮಂತ ರೀ.
ಸರ್ ನಿಮ್ಮ ಹೆಸರು? ಯಾವ ಊರಣ್ಣ?
ಮಡ್ನಾಳ್ ರೀ.
ಅಣ್ಣ ಇದು ಎಷ್ಟಲ್ಲಿಂದ ಐತಣ್ಣ?
ಇದು 22 ಹೇಳಿವ್ರಿ.
22,000 ಹೇಳಿರಿ.
ಹಾಂ ರೀ.
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಅಣ್ಣ?
ಬಂದ್ರೆ 20 ಬಿಡ್ತೀವಿ ರೀ.
20 ಬಂದ್ರೆ ಬಿಡ್ತೀರಿ.
ಹಾಂ ರೀ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲಿಂದ ಅದ್ರಿ.
ನಾಲ್ಕಲ್ಲಿಂದ ಐತೆ.
ಹಾಂ ರೀ.
ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದಣ್ಣ?
ಬರ್ಬೋದ್ರಿ ಒಂದು 30-40 ಬರ್ಬೋದ್ರಿ.
30-40 ಬರ್ಬೋದು
40 40 KG.
ಅಣ್ಣ. ಇಲ್ಲ ಐತಲ್ಲ, ಇದೊಂದೇ ಇರೋದ ಇನ್ನು ಊರಾಗ ಏನ ಅದಾವಣ್ಣ ಕೊಡವು?
ಊರಾಗ ಕುರಿ ಕೊಡವ ಯಾವಿಲ್ಲ ರೀ, ಇದು ಒಂದೇ ರೀ, ಇದು ಒಂದೇ.
ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ತೀರಾ?
ಏ ಫೋನ್ ನಂಬರ್ ಬಾಯ್ಪಟ್ಟಿಲ್ಲ ರೀ. ಹೇಳ ಸರ್, ಬಾಯ್ಪಟ್ಟಿಲ್ಲ. ಕನ್ನಡದಾಗ ಹೇಳ್ತೀವಿ ನೋಡಿ, ಹೇಳಂದೆ ಅಂದ್ರೆ 9 8 4 5 22 1 3 7 6.
ಹಾ ಹಾ ಸರ್, ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thank you sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ತುಳಸಿರಾಮ್ ರೀ, ದೋರಳ್ಳಿ ತಾಂಡ.
ಯಾವ ಊರಣ್ಣ? ದೋರ್ನಹಳ್ಳಿ ತಾಂಡ. ಅಣ್ಣ ಇದು ಏನ್ ರೇಟ್ ಹೇಳಿರಣ್ಣ?
ಇದು 38 ಹೇಳಿದ.
38 ಹೇಳಿರಿ.
ಹಾಂ,
ಏನ್ ರೇಟ್ ಬಂದ್ರೆ ಬಿಡ್ತೀರಿ?
ಏ 30 ಬಂದರೆ ಬಿಡ್ತೀವಿ.
30 ಬಂದ್ರೆ ಬಿಡ್ತೀರಿ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲಿ ಐತಿ,
ನಾಲ್ಕಲ್ಲ ಐತಿ. ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್ ಇದು?
50 ಬರ್ಬೋದು, 50.
50 ಬರ್ತೈತಿ. ಇಲ್ಲ ಐತಲ್ಲ, ಇದೊಂದು ಐತಾ ಇನ್ನ ಏನ ಕೊಡೋದಣ್ಣ ಊರಾಗ?
ಆ ಊರಾಗ ಯಾವಿಲ್ಲ ಸರ್, ಇದೇ ಒಂದೇ ಐತಿ.
ಸರ್ ನಿಮ್ದು ಫೋನ್ ನಂಬರ್ ಹೇಳ್ತೀರಾ?
ಒಂದು ಹೇಳ್ತೀನಿ ಸರ್, 84 39 60 5341.
ಹೇಳ್ರಿ ಸರ್. ಹಾ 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 5341. ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಬಸವರಾಜ್ ಸರ್.
ಯಾವ ಊರಣ್ಣ?
ನಾಯ್ಕಲ್ ರೀ.
ಇಲ್ಲದಾವಲ್ಲ, ಎಷ್ಟು ತಿಂಗಳದಣ್ಣ ಅವೆಲ್ಲ?
ಇವೆಲ್ಲ ಒಂದು ನಾಲ್ಕು ಮರಿ, ಒಂದು ವರ್ಷನೂ ಅವ್ರಿ, ಎರಡೆರಡಲ್ಲಿ ಅವ್ರಿ ಒಂದು ನಾಲ್ಕು.
ಎರಡಲ್ಲ ಹೇಳ್ಬಿಡ ಹಂಗೆ ಸಿದ್ಧ.
ಹಾಂ, ಒಂದು ನಾಲ್ಕು ಮರಿ, ಒಂದು ಸಣ್ಣ ಅವ್ರಿ, ಒಂದು 8 ತಿಂಗಳು ಅವ್ರಿ.
ಅಂದಾಜು ಏನ್ ರೇಟ್ ಹೇಳ್ತೀರಣ್ಣ?
ಇವು 12,000 ಕೇಳೀನಿ ರೀ.
12,000 ಹೇಳಿರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವು ಎರಡೆರಡಲ್ಲಿ ಮರಿ, ಒಂದು ನಾಲ್ಕು ಮರಿ 11, 11.5 ಬಂದ್ರೆ ಬಿಡ್ತೀವಿ ರೀ. ಇನ್ನೂ ಒಂದು ನಾಲ್ಕು ಮರಿ 10,000 ಬಂದ್ರೆ ಬಿಡ್ತೀವಿ ರೀ.
ಸಣ್ಣ 10,000 ಬಂದ್ರೆ ಬಿಡ್ತೀರಣ್ಣ.
ಹೌದು ರೀ.
ಇಲ್ಲದವ್ರು ಎಷ್ಟೇ ನಾವು ಊರಾಗ ಏನ ಕೊಡೋದವ್ರಿ ನಾವ?
ಇನ್ನು ಅವ್ರಿ. ಹ್ಞೂ,
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದು ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀನಿ ಸರ್.
ಹೇಳ್ರಿ.
8197818186.
ನೀವೇನು ಶೆಡ್ ಮಾಡಿ ಸಾಕ್ತೀರಾ ಇಲ್ಲ ಮೇಯ್ಸ್ಕೊಂಡು ಸಾಕಾರ ಸರ್?
ಇಲ್ಲ, ಮೇಷನ್ ಸಾಕ್ತೀವಿ. ಹಾಂ,
ಅಂದಾಜು ಎಷ್ಟು ಕೆಜಿ ಬರ್ಬೋದು ಸರ್ ಇವೆಲ್ಲ?
ಇವು ಒಂದು 16-17 ಕೆಜಿ ಬರ್ತಾವ್ರಿ.
ಓಕೆ, ದೊಡ್ಡದು
ಇದು ದೊಡ್ಡದು ಒಂದು 23-24 ಕೆಜಿ ಬರ್ತದೆ.
ಇವು ಸಣ್ಣವೆಲ್ಲ?
ಇವೆಲ್ಲ ಸಣ್ಣ 18-19 ಕೆಜಿ ಬರ್ತಾವೆ.
ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.